ನಮಸ್ಕಾರ, ಜನಶಕ್ತಿ ಮೀಡಿಯಾಕ್ಕೆ ಎಲ್ರಿಗೂ ಸ್ವಾಗತ. ಲೋಕಸಭಾ ಚುನಾವಣೆಯ ಕಣ ಸಂಪೂರ್ಣವಾಗಿ ಸಜ್ಜಾಗಿದೆ. ಕರ್ನಾಟಕದ ಚುನಾವಣೆಯ ಮೊದಲ ಹಂತದ ಚುನಾವಣೆ ನಾಳೆ ಅಂದ್ರೆ ಏಪ್ರಿಲ್ ಇಪ್ಪತ್ತಾರಕ್ಕೆ ನಡೀತಾ ಇದೆ. ಆ ಈ ಭಾಗದ ಅಂದ್ರೆ ಯಾವ ಭಾಗದಲ್ಲಿ ಮೊದಲ ಹಂತದ ಚುನಾವಣೆಗೆ ಕ್ಷೇತ್ರಗಳು ತಯಾರಾಗಬೇಕು ಎಲ್ಲ ರೀತಿಯಲ್ಲಿ ಸಜ್ಜಾಗಿ ನಿಂತಿರುವ ಸಂದರ್ಭ ಇದು. ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೀತಾ ಇದೆ, ನಮ್ಗೆ ಗೊತ್ತು. ಹಾಗಾಗಿ ಆ ಮೇ ಮೊದಲ ವಾರದಲ್ಲಿ ನಡೆಯುವಂತಹ ಚುನಾವಣಾ ಕ್ಷೇತ್ರಗಳ ಒಂದು ವಿಶ್ಲೇಷಣೆಯನ್ನ ಮಾಡೋದಕ್ಕೆ ನಾವೀಗಿಲ್ಲಿ ಮಾಡ್ತಾ ಇದ್ದೀವಿ. ಆ ಈ ಒಂದು ಚುನಾವಣಾ ವಿಶ್ಲೇಷಣೆ ಇವತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವಿಶ್ಲೇಷಣೆಯನ್ನ ಮಾಡೋದಕ್ಕೆ ತಮ್ಗೆಲ್ರಿಗೂ ಸ್ವಾಗತ. ನಮ್ ಜೊತೆಗೆ ಇದ್ರ ಬಗ್ಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕೆ ಗೋವಿಂದಪ್ಪ ಗೌನಳ್ಳಿ ಅವರು, ಆ ಹಿರಿಯ ಪತ್ರಕರ್ತರು, ಸಂಪಾದಕರು, ಜನಾಶ್ರಯ ಪ್ರಭಾ ಪ್ರಾದೇಶಿಕ ದಿನಪತ್ರಿಕೆ ಆ ಚಿತ್ರದುರ್ಗ, ಸ್ಥಳೀಯರಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವಸ್ತುಸ್ಥಿತಿ ಏನಿದೆ, ಅಲ್ಲಿಯ ಏರುಪೇರುಗಳು ಏನು, ಜನರ ಸಮಸ್ಯೆ ಏನು, ಚುನಾವಣೆಯಲ್ಲಿ ಏನ್ ಆಗ್ಬೇಕು, ಏನ್ ಬಿಡ್ಬೇಕು ಅಂತ ಅನ್ನೋದನ್ನ ಸ್ಥಳೀಯರಾಗಿ ನಮ್ ಜೊತೆ ಹಂಚ್ಕೋತಾ ಇದ್ದಾರೆ. ನಮಸ್ಕಾರ ಗೋವಿಂದಪ್ಪ ಅವರೇ, ಜನಶಕ್ತಿ ಮೀಡಿಯಾಕ್ಕೆ ಸ್ವಾಗತ.
ನಮಸ್ತೆ.
ಚಿತ್ರದುರ್ಗ ನಮ್ಗೆಲ್ಲ ಗೊತ್ತಿರುವ ಹಾಗೆ ಬಯಲ್ಸೀಮೆ, ಬರಡು ಸೀಮೆ ಏನೇ ಆದ್ರೂ ಕೂಡ ಆ ಚಿತ್ರದುರ್ಗ ಅಂದ ತಕ್ಷಣ ಕನ್ನಡ ನಾಡಿನ ಮನೆ ಮನೆಯಲ್ಲೂ ಮಾತಾಗಿರೋದು ಒನಕೆ ಓಬವ್ವ. ಸಾಮ್ರಾಜ್ಯಶಾಹಿ ಬ್ರಿಟಿಷರನ್ನ ಒನಕೆಯಿಂದ ಹೊಡೆದು ಓಡಿಸಿದಂತಹ ಒನಕೆ ಓಬವ್ವನ ಕೋಟೆ ಕೊತ್ತಳದ ನಾಡು ಅಂತನ್ನೋದು ಅಹ್ ನಮಗ್ ಗೊತ್ತಿದೆ. ಕಲ್ಲಿನ ಕೋಟೆಯನ್ನ ಹೊತ್ತಿರುವಂತಹ ಚೆಲುವು ನಾಡು ಅಂತ. ಹಾಗಾಗಿ ಆ ಗೋವಿಂದಪ್ಪ ಅವರೇ, ಈ ಲೋಕಸಭಾ ಕ್ಷೇತ್ರ ಆ ಇಲ್ಲಿಯ ವಿಶೇಷತೆಗಳು ಏನು ಅಂತ ಅನ್ನೋದನ್ನ ನಾನು ನಿಮ್ಮಲ್ಲಿ ಕೇಳಕ್ ಬಯಸ್ತೀನಿ. ಈ ಚುನಾವಣೆಯ ಸಂದರ್ಭದ ವಿಶೇಷತೆಗಳು.
ಲೋಕಸಭೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಹಿಂದೆ ಗೆದ್ದಂತ ನಾರಾಯಣ ಸ್ವಾಮಿ ಅವರು, ಆ ಹಿಂದೆ ಅದರ ಹಿಂದೆ ನಾರಾಯಣ ಸ್ವಾಮಿಗಿಂತ ಮೊದಲು ಗೆದ್ದಂತ ಚಂದ್ರಪ್ಪ ಅವರು, ಅದಕ್ಕಿಂತ ಮೊದಲು ಜನಾರ್ದನ ಸ್ವಾಮಿ, ಎಲ್ಲ ಗೆದ್ದಿರುವಂತಹ ಸಂಸತ್ ಸದಸ್ಯರು ನಮ್ಮ ಜಿಲ್ಲೆಗೆ ಏನ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಜನರ ಮುಂದೆ ಇರ್ತಕ್ಕಂಥದ್ದು. ಇಲ್ಲಿಂದ ಆಯ್ಕೆಯಾದ ಸಂಸದರು ಏನು ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೊಡಬೇಕಾದಂತಹ ಮಾಡ್ಬೇಕಾದಂತಹ ಅಭಿವೃದ್ಧಿ ಕೆಲಸಗಳು ಏನಿದ್ವು ಆ ಕೆಲಸಗಳಲ್ಲಿ ಅವರು ಸಕ್ರಿಯವಾಗಿ ತೊಡಕೊಂಡು ಮಾಡಿದ್ರ ಅನ್ನೋದು ಜನರ ಮುಂದೆ ಇದೆ. ಈ ಸಂದರ್ಭದಲ್ಲಿ ಜನ ನೋಡ್ತಾ ಇದ್ದಾರೆ. ಈ ಹಿಂದೆನೂ ಆರ್ಸ್ ಕಳ್ಸಿದ್ವಿ, ನಮ್ಮ ವ್ಯಾಪ್ತಿಯಲ್ಲಿ ರೈಲು ಬೇಕು ಅಂತೇಳಿ ಬಹಳ ದಿನದ ಹೋರಾಟ ಇತ್ತು, ಅದು ಬರ್ಲೇ ಇಲ್ಲ ಈ ಭಾಗಕ್ಕೆ. ಅದ್ರ ನಂತರದಲ್ಲಿ ಭದ್ರಾ ಮೇಲ್ದಂಡೆ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಭದ್ರಾ ಮೇಲ್ದಂಡೆ ಹೋರಾಟಕ್ಕೆ ಕೇಂದ್ರದಿಂದ ಹಿಂದೆ ಈಗ ಯಾವುದೇ ಅನುದಾನಗಳು ಬಂದಿಲ್ಲ. ಬಹಳಷ್ಟು ಜನರ ನಿರೀಕ್ಷೆ ಇದೆ, ಭದ್ರಾ ನೀರ್ ಬರ್ತವೆ, ಭದ್ರಾ ನೀರಿನಿಂದ ನಮ್ಮ ಬದುಕು ಹಸನಾಗುತ್ತೆ ಅಂತಕ್ಕಂಥದ್ದು. ಆ ನಿಟ್ಟಲ್ಲಿ ಈ ಜನರ ನಿರೀಕ್ಷೆಯನ್ನ ಆಯ್ಕೆಯಾಗಿರುವ ಸಂಸದರು ಅದನ್ನ
ಸೊ ಆ ಅಂದ್ರೆ ಚಿತ್ರದುರ್ಗ ಕ್ಷೇತ್ರದಲ್ಲಿ ಅಲ್ಲಿಯ ಜನರಿಗೆ ದೈನಂದಿನ ಅಗತ್ಯಗಳಿಗೆ ಬೇಕಾದಂತಹ ರೈಲು, ನೀರಾವರಿ ಇಂಥದ್ದನ್ನ ಒದಗಿಸೋದ್ರಲ್ಲಿ ಹಿಂದಿನ ಪ್ರತಿನಿಧಿಗಳು ಹೆಚ್ಚು ಕೆಲಸ ಮಾಡಿಲ್ಲ ಅಂತ ಅನ್ನೋದನ್ನ ನೀವು ಹೇಳ್ತಾ ಇದ್ದೀರಿ. ಆ ನಮ್ ವೀಕ್ಷಕರ ಗಮನಕ್ಕಾಗಿ ನಾನು ಕೆಲವು ಅಂಕಿ ಸಂಖ್ಯೆಗಳನ್ನ ಕೊಡೋದಕ್ಕೆ ಬಯಸ್ತೀನಿ. ಆ ಸಾಮಾನ್ಯವಾಗಿ ಕಳೆದ ಮೂರು ಚುನಾವಣೆಗಳ ಸಂದರ್ಭವನ್ನ ಒಂದು ವೀಕ್ಷಣೆ ಮಾಡಿದ್ರೆ ನಮ್ಗೆ ಆ ಪರಿಸ್ಥಿತಿ ಏನು ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗತ್ತೆ ಅಂತ. ಎರಡ್ ಸಾವಿರದ ಒಂಬತ್ತರಲ್ಲಿ ಆ ಇಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದವ್ರು ಗೆದ್ದಂಥದ್ದು ಮೂರ್ ಲಕ್ಷದ ಎಪ್ಪತ್ ಸಾವ್ ಎಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತು ಮತಗಳನ್ನ ಪಡೆದು ಗೆದ್ದಿದ್ರು. ಹಾಗೆ ಕಾಂಗ್ರೆಸ್ ಎರಡು ಪಾಯಿಂಟ್ ಮೂರು ಐದು ಲಕ್ಷ, ಜೆಡಿಎಸ್ ಒಂದು ಪಾಯಿಂಟ್ ನಾಲ್ಕು ಆರು ಲಕ್ಷ ಮತಗಳನ್ನ ಗಳಿಸಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ನಾಲ್ಕು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೆರಡು ಮತಗಳನ್ನ ಪಡೆದು ಆ ಗೆಲುವು ಸಾಧಿಸ್ತು. ಬಿಜೆಪಿ ಮೂರು ಪಾಯಿಂಟ್ ಆರು ಆರು, ಜೆಡಿಎಸ್ ಎರಡು ಪಾಯಿಂಟ್ ಸೊನ್ನೆ ಎರಡು ಆ ಗಳಿಸಿದ್ವು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಆರು ಲಕ್ಷ ಇಪ್ಪತ್ತಾರು ಸಾವಿರ ನೂರ ತೊಂಬತ್ತೈದು ಮತಗಳನ್ನ ಪಡೆದ್ರೆ ಕಾಂಗ್ರೆಸ್ ಐದು ಪಾಯಿಂಟ್ ನಾಲ್ಕು ಆರು ಲಕ್ಷವನ್ನ ಗಳಿಸಿತ್ತು. ಜೆಡಿಎಸ್ ಕಂಟೆಸ್ಟ್ ಮಾಡಿರ್ಲಿಲ್ಲ. ಹಾಗೇನೆ ಈ ಆ ಕ್ಷೇತ್ರದಲ್ಲಿ ಆ ಬಹುಶಃ ಹೆಚ್ಚು ಆ ಮತಗಳು ಇರೋ ಅಂತದ್ದು, ಮತದಾರರು ಇರೋ ಅಂತದ್ದು ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಅಂತ ಅನ್ನೋದನ್ನ ನಾವು ಅಲ್ಲಿಯ ಜನಸಂಖ್ಯೆಯ ನೆಲೆಯಲ್ಲಿ ನೋಡ್ತೀವಿ. ಸ್ವಲ್ಪ ಆಚೆ ಈಚೆ ಇರ್ಬೋದು. S C, S T, O B C ಸೇರ್ಸಿದ್ರೆ ಬಹುತೇಕ ಏಳು, ಏಳೂವರೆ, ಎಂಟು ಲಕ್ಷ ಮತದಾರರ ಆ ಇದು ಕಾಣ್ತದೆ. ಮುಸ್ಲಿಮರು ಸುಮಾರು ಒಂದು ಎರಡು ಲಕ್ಷ ಇದ್ದಾರೆ, ಲಿಂಗಾಯತರು ಒಂದ್ ಎರಡೂವರೆ ಲಕ್ಷ ಇದೆ ಅಂತ ಕೆಲವು ಅಂಕಿ ಸಂಖ್ಯೆಗಳು ನಮ್ಗೆ ಹೇಳ್ತಾ ಇದ್ದಾವೆ. ಅಂದ್ರೆ ಈ ಲೋಕಸಭಾ ಕ್ಷೇತ್ರ ಎಂಟು ಕ್ಷೇತ್ರಗಳಲ್ಲಿ ನಾಲ್ಕು ಮೀಸಲ ಮೀಸಲು ಕ್ಷೇತ್ರಗಳಾಗಿ ಇರುವಂತಹ ಕ್ಷೇತ್ರಗಳನ್ನ ಹೊಂದಿರುವಂತಹ ಒಂದು ಕ್ಷೇತ್ರ ಆಗಿದೆ. ಇದರ ಜೊತೆಗೆ ಇಲ್ಲಿ ಕೆಲವು ಈ ಸಾರಿಯ ಲೋಕಸಭಾ ಕ್ಷೇತ್ರಗಳಲ್ಲಿ ಇರುವಂತಹ ವಿಶೇಷಗಳ ಹಾಗೆ ಚಿತ್ರದುರ್ಗ ಕೂಡ ಆ ಒಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ಅರವತ್ನಾಲ್ಕು ಜನ ಪುರುಷ ಮತದಾರರು ಇದ್ರೆ ಒಂಬತ್ತು ಲಕ್ಷ ಇಪ್ಪತ್ತೆರಡು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಮಹಿಳಾ ಮತದಾರರು ಇದ್ದಾರೆ. ಈ ತರ ನೂರ ನಾಲ್ಕು ಅಂದ್ರೆ ಹದಿನೆಂಟು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಮತದಾರರು ಇರುವಂತಹ ಕ್ಷೇತ್ರ ಇದು ಅಂತ ಅನ್ನೋದು ನಮ್ಗೆ ಗೊತ್ತಿರೋದು. ಸೊ ಗೋವಿಂದಪ್ಪ ಅವರೇ, ನೀವು ಹೇಳ್ತಾ ಇದ್ರಿ ಆ ಇಲ್ಲಿ ಹಿಂದೆ ಇದ್ದಂತಹ ಬಿಜೆಪಿಯ ಶಾಸಕರಾಗಿ ಹೋದಂತವ್ರು ಕೇಂದ್ರದಲ್ಲಿ ಮಿನಿಸ್ಟ್ರು ಕೂಡ ಆದವರು, ಆದ್ರೆ ಅವರಿಗೆ ಈ ಸಾರಿ ಟಿಕೆಟ್ ಅನ್ನ ಕೊಟ್ಟಿಲ್ಲ. ಜೊತೆಗೆ ಆ ಇಬ್ರು ಕೂಡ ನಿಮ್ಮ ಜಿಲ್ಲೆಯವರಲ್ಲ, ಹೊರಗಿನವರು ಅಂತ ಅನ್ನೋದು ಕೂಡ ಇರ ಅಂತದ್ದು. ಇದ್ರ ಬಗ್ಗೆ ನಿಮ್ಮ ವಿಶ್ಲೇಷಣೆ ಏನು?
ನೀವೇನು ಅಂಕಿ ಅಂಶಗಳು ತಿಳಿಸಿದ್ರಿ ಕಳೆದ ಚುನಾವಣೆಯಲ್ಲಿ, ಆ ಹಿಂದಿನ ಚುನಾವಣೆಯಲ್ಲಿ ಜೆಡಿಎಸ್ ಇಲ್ಲಿ ಪ್ರತಿನಿಧಿಯಾಗಿ ಒಬ್ರು ಇದ್ರು. ಕಳೆದ ಚುನಾವಣೆಯಲ್ಲಿ ಇರ್ಲಿಲ್ಲ. ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಅಲಯನ್ಸ್ ಆಗಿ ನಡೆದಂತ ಚುನಾವಣೆ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆ ಸಂದರ್ಭದಲ್ಲಿ ಏನ್ ನಡೀತು ಚುನಾವಣೆ, ನಮ್ಮ ಮಧ್ಯ ಕರ್ನಾಟಕದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಭಾರತದಲ್ಲಿ ಚುನಾವಣೆ ಪದ್ಧತಿ ಪ್ರಾರಂಭವಾದ ದಿನದಿಂದಲೂ ಇಲ್ಲಿ ಈ ಎರಡು ಪಕ್ಷಗಳದ್ದು ಡಾಮಿನೆಂಟ್, ಕಾಂಗ್ರೆಸ್ ಮತ್ತೆ ಜೆಡಿಎಸ್. ಜೆಡಿಎಸ್ ನವರು ಕಾಂಗ್ರೆಸ್ ವೋಟ್ ಹಾಕಲ್ಲ ಈ ಭಾಗದ ಜನ. ಆದ್ರೆ ಲಾಸ್ಟ್ ಕೊನೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆ ಜೆಡಿಎಸ್ ಇದ್ದಿದ್ರಿಂದ ಹಿರಿಯೂರು, ಶಿರಾ, ಪಾವಗಡ ತಾಲೂಕುಗಳಲ್ಲಿ ಅತಿ ಹೆಚ್ಚು ಜೆಡಿಎಸ್ ಕಾರ್ಯಕರ್ತರು ಬಿಜೆಪಿಗೆ ಮತ ಚಲಾಯಿಸಿದ್ರು. ಅದೇ ರೀತಿ ಪರಿಶಿಷ್ಟ ಜಾತಿಯಲ್ಲಿ ನಾರಾಯಣಸ್ವಾಮಿ ಅವರು ಒಂದು ವಿಶೇಷವಾದ ಮಾತಿನ ಪರ ಏನಿದೆ ಅವ್ರದ್ದು, ಮಾತಿನ ಏನು ಚರ್ಚೆ ಮಾಡ್ತಾರೆ ಯಾವುದೇ ಒಂದು ವಿಚಾರವನ್ನ, ಆ ವಿಚಾರದಲ್ಲಿ ಎಸ್ ಸಿ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಎಡಗೈ ಸಮುದಾಯದ ಆ ಸಮುದಾಯ ಏನಿದೆ ಅವ್ರ ಬಗ್ಗೆ ಬಹಳಷ್ಟು ಸಂದರ್ಭದಲ್ಲಿ ವಿಶೇಷವಾಗಿ ಅವರು ಮಾತಾಡುವ ಆ ಕಲೆ ಇದೆಯಲ್ಲ ಅವರನ್ನ ಸೆಳೆದಿದೆ. ಹಂಗಾಗಿ ಆ ಸಮುದಾಯದ ಮತಗಳು ಕಳೆದ ಚುನಾವಣೆಯಲ್ಲಿ ಎಡಗೈ ಸಮುದಾಯದ ಮತಗಳು ಒಂದು ಏಯ್ಟಿ ಪರ್ಸೆಂಟ್ ಆ ಲೆವೆಲ್ಗೆ ನಾರಾಯಣಸ್ವಾಮಿ ಅವರು ತಗೊಂಡ್ರು. ಈ ಸರಿ ಅದೇ ಮತಗಳು ಬಿಜೆಪಿ ಬರಲ್ಲ. ಯಾಕಂದ್ರೆ ನಾರಾಯಣಸ್ವಾಮಿ ಅವರು ಈ ಭಾಗದಲ್ಲಿ ಆ ತರದ ಒಂದು ಬೇಸ್ಮೆಂಟ್ ಇತ್ತು ಅವ್ರಿಗೆ. ಒಳ ಮೀಸಲಾತಿ ಪರವಾಗಿ ಅವ್ರು ಮಾತಾಡ್ತಿರ್ತಕ್ಕಂತಹ ಮಾತು ಮತ್ತೆ ಆ ಸಮುದಾಯಗಳಿಗೆ ಅವ್ರು ಕೊಡ್ತಿರ್ತಕ್ಕಂಥ ಭರವಸೆ, ಆ ನಡೆ ಇದೆಯಲ್ಲ ಅದು ಈ ಕಾರಜೋಳ ಅವ್ರ ಹತ್ರ ಕಾಣ್ತಾ ಇಲ್ಲ. ಹಾಗಾಗಿ ಆ ಸಮುದಾಯದ ಓಟುಗಳು ಈ ಸರಿ ಆ ಕಾಂಗ್ರೆಸ್ಗೆ ಈಸಿಯಾಗಿ ಬರ್ತವೆ. ಕಳೆದ ಚುನಾವಣೆಯಲ್ಲಿ ಅದು ಏನು J D S Congress alliance ಆಗಿತ್ತು, ಆ ಸಂದರ್ಭದಲ್ಲಿ ಹಿರಿಯೂರು, ಶಿರಾ ಮತ್ತು ಪಾವಗಡದಲ್ಲಿ ಜೆಡಿಎಸ್ ನ ಅತಿ ಹೆಚ್ಚು ವೋಟರ್ಸ್ ಬಿಜೆಪಿ ಮಾಡಿದ್ದು ನಾವು ಗಮನಿಸಿದ್ವಿ. ಮತ್ತೆ ಅವರು ಲೀಡನ್ನು ತಗೊಂಡ್ರು ಆ ಭಾಗದಲ್ಲಿ. ಎರಡನೇದಾಗಿ ಎಲ್ಲಾ ಕಡೆ ಶಾಸಕರು ಬಿಜೆಪಿ ಶಾಸಕರು ಇದ್ರು ಕಳೆದ ಚುನಾವಣೆಯಲ್ಲಿ. ಹಾಗಾಗಿ ಈ ಕ್ಷೇತ್ರದ ಜಯ ಸಾಧ್ಯ ಆಯ್ತು. ಆದ್ರೆ ಈ ಬಾರಿ ಏನಿದೆ ಆ ತರದ ವಾತಾವರಣ ಇಲ್ಲ. ಬಿಜೆಪಿಯ ಎಂ ಎಲ್ ಎ ಒಬ್ಬರೇ ಇರೋದ್ರಿಂದ ಇನ್ನು ಎಲ್ಲಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಉಳಿದಾರೆ.
ಆಯಾ ಕ್ಷೇತ್ರದ ಕಾಂಗ್ರೆಸ್ ಎಂ ಎಲ್ ಎಗಳು ತಮ್ಮ ಕ್ಷೇತ್ರದಲ್ಲಿ ನಾವು ಲೀಡ್ ಕೊಡ್ಬೇಕು ಅನ್ನೋ ಭರತೆ ಏನಿದೆ, ಅವರಲ್ಲಿರ್ತಕ್ಕಂತ ಆ ವರ್ಕ್ ಮಾಡ್ತಿರುವ ಈ ಸ್ಪೀಡ್ ನೋಡಿದ್ರೆ ಆ ಕಾಂಗ್ರೆಸ್ನ ಎಲ್ಲಾ ಎಂ ಎಲ್ ಎಗಳು ಅದು ಮತವಾಗಿ ಕರೆಕ್ಟ್ ಆಗಿ ಪರಿವರ್ತನೆ ಆದ್ರೆ ಬಿಜೆಪಿಗೆ ಈ ಭಾಗದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ಇಬ್ರು ಹೊರಗಿನವರು ಅನ್ನೋ ಚರ್ಚೆ ಇದೆ. ಆದ್ರೆ ಚಂದ್ರಪ್ಪ ಅವರು ಕಳೆದ ಚುನಾವಣೆಯಲ್ಲಿ ಸೋತ್ರು, ಆ ಹಿಂದಿನ ಚುನಾವಣೆಯಲ್ಲಿ ಗೆದ್ದಿದ್ರು. ಆ ಗೆದ್ದ ನಂತರ ಕ್ಷೇತ್ರದಲ್ಲಿ ನಿರಂತರವಾಗಿ ಅವ್ರ ಒಡನಾಟ ಇಟ್ಕೊಂಡು ಚಂದ್ರಪ್ಪ ಅಂದ್ರೆ ನಮ್ಮ ಚಿತ್ರದುರ್ಗ ಚಂದ್ರಪ್ಪ ಅನ್ನುವ ಭಾವನೆ ಇಲ್ಲಿನ ಜನರಲ್ಲಿದೆ. ಆದ್ರೆ ಕಾರಜೋಳ ಅವರು ಈ ಬಾರಿ ಬಂದಿದ್ದು ಎಲ್ಲರಿಗೂ ಒಂದು ಆಶ್ಚರ್ಯ. ಅಷ್ಟು ದೂರದಿಂದ ಬಂದ್ರು, ಇಲ್ಲಿನ ಎಲ್ಲ ಎರಡೂ ಪಕ್ಷದಲ್ಲೂ ಸಮೇತ ಹೊರಗಿನವರೇ ಬರ್ತಾರೆ ಅನ್ನುವ ಚರ್ಚೆ ನಡೀತಾ ಇತ್ತು. ಅದ್ರ ಮಧ್ಯೆ ಕಾರಜೋಳ ಅವರು ಬಂದು ಇವತ್ತು ಒಂದಷ್ಟು ಬಿಜೆಪಿಯ ಓಟ್ಗಳನ್ನ ಭದ್ರ ಮಾಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಕಾರಜೋಳ ಅವರು ಈ ಬಾರಿ ಗೆದ್ದೇ ಗೆಲ್ಸ್ಬೇಕು ಅಂತಕ್ಕಂಥದ್ದು ಆ ಪಾರ್ಟಿಯಿಂದ ಒತ್ತಾಸೆ ಇರಬಹುದು. ಆದ್ರೆ ಇಲ್ಲಿನ ಎಡಗೈ ಸಮುದಾಯದ ಒಂದಷ್ಟು ಲೀಡರ್ಗಳಿಗೆ ಮತ್ತೆ ನೆಕ್ಸ್ಟ್ ಈ ಚಿತ್ರದುರ್ಗ ಜನರಲ್ ಕಾನ್ಸ್ಟಿಟ್ಯೂನ್ಸಿ ಆಗುವುದರಿಂದ ಇವ್ರೇನಾದ್ರೂ ಈ ಸಾರಿ ಬಂದು ಇಲ್ಲಿ ಗೆದ್ರೆ ಮತ್ತೆ ಇಲ್ಲೇ ಜಾಂಡ ಓಡ್ಬಿಡ್ತಾರೆ, ಮತ್ತೆ ಅವರೇ ಟಿಕೆಟ್ ತಗೊಳ್ತಾರೆ, ನಮ್ಗೆಲ್ಲ ತಪ್ಪುತ್ತೆ ಅನ್ನೋ ಕಾರಣಕ್ಕೆ ಬಿಜೆಪಿಯ ಪ್ರಮುಖ ಒಂದಷ್ಟು ಲೀಡರ್ಗಳಿಗೂ ಸಮೇತ ಈ ಬಾರಿ ಕಾರಜೋಳ ಅವ್ರಿಗೆ ಮಾಡ್ಬೇಕು ಮಾಡಿಸ್ಬೇಕು ಅನ್ನುವ ಆ ಈ ತುದಿಗಾಲಲ್ಲಿ ಇರಬೇಕಾದ ಮನಸ್ಥಿತಿ ಇಲ್ಲ ಅವರಲ್ಲಿ. ಅವ್ರು ಇವತ್ತು ಯೋಚನೆ ಮಾಡ್ತಾರೆ, ಏನಾದ್ರು ಮಾಡಿ ಈ ಸರಿ ವಾಪಸ್ ಕಳಿಸಿದ್ರೆ ನೆಕ್ಸ್ಟ್ ನಮ್ಗೆ ಅನುಕೂಲ ಆಗುವ ಮನಸ್ಥಿತಿಯನ್ನ ಅವ್ರು ರೂಢಿಸ್ಕೊಂಡಿರೋದ್ರಿಂದ ಬಿಜೆಪಿಗೆ ಈ ಸರಿ ಈ ಬಾರಿ ಇಲ್ಲಿ ಕಷ್ಟ ಆಗುತ್ತೆ. ಅವರ ಲೀಡರ್ಗಳೇ ಕಾಲೆಳೆಯುವ ಸ್ಥಿತಿಯಲ್ಲಿ ಇದಾರೆ ಮೇಡಮ್.
ಅಂದ್ರೆ ಆ ಪಕ್ಷದ ಒಳಗೇನೆ ಒಳ ಹೊಡೆತಗಳು ಕೂಡ ಇದಾವೆ ಅಂತ ಅನ್ನೋದನ್ನ ಆ, ನೀವು ಗುರುತಿಸಿದೀರಿ. ಮತ್ತೆ ನಾರಾಯಣ ಸ್ವಾಮಿ ಅವರು ಕಳೆದ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿರುವ ಭರವಸೆಗಳನ್ನ ಈಡೇರಿಸದೇ ಇರೋದು, ಇವು ಕೂಡ ಅವ್ರಿಗೆ ಆ ಸ್ವಲ್ಪ ಆ ಸರಿಯಾದ ರೀತಿಯ ಪೆಟ್ಟನ್ನೇ ಕೊಡಬಹುದು ಅಂತ ನಿಮ್ಮ ವಿಶ್ಲೇಷಣೆಯನ್ನ ನೀವು ಮಾಡ್ತಾ ಇರೋ ಅಂತದ್ದು. ನೀವು ಪ್ರಾರಂಭದಲ್ಲಿ ಹೇಳಿದ್ರಿ, ಅಲ್ಲಿಯ ರೈಲು ಮತ್ತು ಭದ್ರಾ ಮೇಲ್ದಂಡೆಯ ನೀರಾವರಿಯ ಸಂದರ್ಭದ ಪ್ರಶ್ನೆಗಳಿದ್ವು, ಅವನ್ನ ಜನಪ್ರತಿನಿಧಿಗಳು ಆ ಪರಿಹರಿಸ್ಲಿಲ್ಲ ಆ ಸಮಸ್ಯೆಗಳನ್ನ ಅಂತ ಹೇಳಿದ್ರಿ. ಬಹುಶಃ ನಿಮ್ಮ ಆ ಜಿಲ್ಲೆ ಆ ಶೇಂಗಾ, ತೆಂಗು ಇವುಗಳನ್ನು ಕೂಡ ಬೆಳೆಯುವಂತಹ ಜಿಲ್ಲೆ, ಅವುಗಳಿಗೂ ಕೂಡ ಸರಿಯಾದ ಬೆಂಬಲ ಬೆಲೆ ಇಲ್ಲ, ಪೂರಕವಾದಂತಹ ಸಹಾಯಗಳಿಲ್ಲ ಅಂತ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ಅಂದ್ರೆ ಈ ನೀರಾವರಿ ಸಮಸ್ಯೆ, ರೈಲಿನ ಸಮಸ್ಯೆ, ಆ ಮತ್ತೆ ರೈತರಿಗೆ ಸಿಗ್ಬೇ ಸಿಗ್ಬೇಕಾದಂತಹ ಸೌಲಭ್ಯಗಳು ಸಿಗದೆ ಇರ ಅಂತವು ಇವತ್ತಿನ ಚುನಾವಣೆಯಲ್ಲಿ ಚರ್ಚೆ ಆಗ್ತಾ ಇದಾವ ಅಂತ.
ಚುನಾವಣೆಯಲ್ಲಿ ಜನ ನೀವ್ ಹೇಳಿದ ರೀತಿ ಬೆಲೆ ಹೆಚ್ಚಳ, ಸೊ ಈ ತರದ ಏನೇನು ಇಶ್ಯೂಸ್ ಇದಾವೆ, ರೈತರಿಗೆ ಇರುವಂತಹ ಸಮಸ್ಯೆಗಳು ಏನಿದಾವೆ, ಆ ಎಲ್ಲಾ ವಿಚಾರಗಳನ್ನ ಪ್ರಮುಖವಾಗಿ ಚರ್ಚೆ ಮಾಡ್ತಾ ಇಲ್ಲ ಮೇಡಮ್. ಈ ನಾವು ಕೆಲವು ಹಳ್ಳಿಗಳಿಗೆ ಹೋದಾಗ ಜನ ಅತಿ ಹೆಚ್ಚು ನಿರೀಕ್ಷೆಯಲ್ಲಿ ಇರ್ತಕ್ಕಂಥದ್ದು ಭದ್ರಾ. ಭದ್ರಾ ಮೇಲ್ದಂಡೆಗೆ ಕೇಂದ್ರ ಸರ್ಕಾರ ಕಳೆದ ಬಜೆಟ್ ಅಲ್ಲಿ ಅನುದಾನವನ್ನ ಮೀಸಲಿಟ್ಟು ಬಿಡುಗಡೆ ಮಾಡಿ ಕೊಡ್ಲಿಲ್ಲ. ಬಹಳಷ್ಟು ಜನಕ್ಕೆ ನಿರೀಕ್ಷೆ ಇತ್ತು, ಈ ಭಾಗದಲ್ಲಿ ಭದ್ರಾ ಮೇಲ್ದಂಡೆಗೆ ಕೇಂದ್ರ ಸರ್ಕಾರ ಅನುದಾನ ಕೊಡುತ್ತೆ, ಬೇಗ ಪೂರೈಸ್ತಾರೆ ಅನ್ನುವ ನಿರೀಕ್ಷೆ ಇತ್ತು. ಕೇಂದ್ರ ಸರ್ಕಾರ ಅದನ್ನು ಪೂರೈಸಲಿಲ್ಲ. ಜೊತೆಗೆ ಆ ಹಿರಿಯೂರು ಮತ್ತೆ ಶಿರಾ ಭಾಗದಲ್ಲಿ ಕಾಡುಗೊಲ್ಲ ಸಮುದಾಯ ಹೆಚ್ಚಿನ ಜನಸಂಖ್ಯೆಯಲ್ಲಿದೆ. ಅವ್ರಿಗೆ ಕಳೆದ ಚುನಾವಣೆ ನಾರಾಯಣಸ್ವಾಮಿ ಅವರು ಎಷ್ಟಿಗೆ ಸೇರಿಸ್ತೀವಿ ಅಂತ ಹೇಳಿದ್ರು. ಆ ಸಮುದಾಯದವರು ಸಹ ಇನ್ನೊಂದ್ ತಿಂಗಳಲ್ಲಿ ನಾವ್ ಎಷ್ಟಿಗೆ ಸೇರ್ಬಿಡ್ತೀವಿ, ಬಿಜೆಪಿ ಗೆದ್ದು ಬಿಟ್ರೆ ಅನ್ನೋ ತರ ಇದ್ರು. ಆದ್ರೆ ಆ ಫೈಲ್ ಏನು ರಾಜ್ಯ ಸರ್ಕಾರದಿಂದ ಹೋಗಿತ್ತು, ಆ ಫೈಲ್ ಇದುವರೆಗೂ ಮುಟ್ಟಿಲ್ಲ ಕೇಂದ್ರ ಸರ್ಕಾರದವರು, ಅದಂಗೆ ಪೆಂಡಿಂಗ್ ಇದೆ. ಸೊ ಆ ಕಾಡುಗೊಲ್ಲ ಸಮುದಾಯದ ವೋಟರ್ಸ್ ಬಹಳ ಜನ ಈ ಸಂದರ್ಭದಲ್ಲಿ ನಮ್ಗೆ ಕಳೆದ ಚುನಾವಣೆಯಲ್ಲಿ ಕೊಟ್ಟಂತ ನಾರಾಯಣಸ್ವಾಮಿ ಭರವಸೆ ಈಡೇರಿಸಲಿಲ್ಲ, ನಾವು ಈ ಬಾರಿ ಕಾಂಗ್ರೆಸ್ಗೆ ವೋಟ್ ಕೊಡ್ಬೇಕು ಅಂತಕ್ಕಂತಹ ಅವ್ರ ಹೋರಾಟ ನಡೀತಾ ಇದೆ. ಜನರಲ್ಲಿ ಆ ಭಾಗದಲ್ಲಿ ಹಿರಿಯೂರು ಮತ್ತೆ ಶಿರಾ ಪಾಗಡ ಜನಕ್ಕೂ ಸಮೇತ ಭದ್ರಾ ನೀರಿನ ಯೋಜನೆಯಲ್ಲಿ ಆ ಪ್ರದೇಶ ಸೇರಿರೋದ್ರಿಂದ ಆ ಭಾಗದ ಜನರು ಸಮೇತ ಭದ್ರಾ ನೀರು ಬರುತ್ತೆ ಅಂತ ನಿರೀಕ್ಷೆಯಲ್ಲಿದ್ರು. ಆ ನೀರು ಈ ಬಾರಿ ಅವ್ರಿಗೆ ತಲುಪಿಲ್ಲ. ಸೊ ಹಾಗಾಗಿ ಒಂದ್ ಕಡೆ ಭದ್ರಾ ನೀರಿನ ಸೌಲಭ್ಯ ಶಿರಾದವ್ರಿಗೂ ಅನುಕೂಲ ಆಗ್ಲಿಲ್ಲ. ಶಿರಾದ ಅತಿ ಹೆಚ್ಚು ಜನ ಕೃಷಿಕರು, ಹಿರಿಯರು ಶಿರಾ ಭಾಗದವರು ನಂಬಿದ್ರು ನೀರ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅದು ಹುಸಿಯಾಗಿದೆ. ಎರಡನೇದಾಗಿ ಕಾಡುಗೊಲ್ಲರನ್ನ ಹತ್ತು ವರ್ಷ ಆ ಫೈಲ್ ಕೇಂದ್ರ ಸರ್ಕಾರದಲ್ಲಿ ಏನ್ ಪೆಂಡಿಂಗ್ ಬಿತ್ತು, ಅದು ಅವರು ಕಾದು ಕಾದು ನಾಳೆ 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 ಅಂತ ಕಾಯ್ತಾ ಇದ್ರು, ಎಷ್ಟಿಗೆ ಸೇರ್ತೀವಿ ಸೇರ್ತೀವಿ ಅಂತ. ಕೊನೆ ಸಂದರ್ಭದಲ್ಲಾದ್ರೂ ಸೇರಿಸ್ತಾರೆ ಅಂತ ಕಾದ್ರು. ಕಳೆದ ಸಂದರ್ಭದಲ್ಲಿ ಬಿಜೆಪಿ ಕೇಂದ್ರ ಸರ್ಕಾರ ಸೇರಿಸ್ಲಿಲ್ಲ. ಆ ಕಾಡುಗೊಲ್ಲರು ಈ ಇವರಿಂದ ಸ್ವಲ್ಪ ದೂರ ಉಳಿಯುವಂತಹ ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಚಿತ್ರದುರ್ಗ ಜಿಲ್ಲೆ ಎಲ್ಲ ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರು ಪರ ವಿರೋಧದ ಚರ್ಚೆಗಳು ನಡೀತಾ ಇದ್ವು. ಸೊ ಅದ್ರ ಆಚೆಗೂ ಕೇಂದ್ರ ಸರ್ಕಾರ ಏನು ಮಂದಕೃಷ್ಣ ಮಾದಿಗ ಅವರು ಆಂಧ್ರದಲ್ಲಿ ನಡೆದಂತಹ ಸಮಾವೇಶದಲ್ಲಿ ಭರವಸೆ ಕೊಡ್ತಾರೆ, ನಾವು ಒಳ ಮೀಸಲಾತಿ ಹೋಗ್ತೀವಿ ಅಂತ ಇದ್ರು. ಆದ್ರೆ ಈ ಬಾರಿ ಅವರು ಆ ನಿಲುವನ್ನ ಸಮರ್ಥವಾಗಿ ನಿರ್ವಹಿಸದೇ ಇರೋದ್ರಿಂದ ಒಳ ಮೀಸಲಾತಿ ಸುಮ್ನೆ ಆಶ್ವಾಸನೆ ಆಗಿದೆ, ಇವ್ರು ಮಾಡಲ್ಲ ಅನ್ನೋ ಕಾರಣಕ್ಕೆ ಅವರು ಸಮೇತ ಈ ಬಾರಿ ಕಾಂಗ್ರೆಸ್ ಕಡೆ ಒಲವು ತೋರಿಸಿರೋದ್ರಿಂದ ಕಾಂಗ್ರೆಸ್ಸಿಗೆ ಹೆಚ್ಚು ಈ ಭಾಗದ ಆ ಜನರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಈ ಸರಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತಕ್ಕಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಕಾಂಗ್ರೆಸ್ ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳು ಒಂದಷ್ಟು ಅವ್ರಿಗೆ ತಲುಪಿರೋದ್ರಿಂದ ಅವರು ಸಹ ಕಾಂಗ್ರೆಸ್ ಪರವಾಗಿದ್ದಾರೆ. ಆದರೆ ಒಟ್ಟಾರೆಯಾಗಿ ಕಾಂಗ್ರೆಸ್ ಪರವಾಗಿ ಈ ಕ್ಷೇತ್ರ ಇದ್ರೂ ಸಹ ಬಿಜೆಪಿಯಿಂದ ಶತಾಯಗತಾಯ ಗೆಲ್ಲಬೇಕು ಅಂತೇಳಿ ಯಡಿಯೂರಪ್ಪ ಅವರು ಪಣ ತೊಟ್ಟಿದ್ದಾರೆ.
ಪ್ರಶ್ನೆಗೆ ನಿಮ್ಗೆ ಬರ್ಲಿಕ್ಕಿದೆ, ಆ ಪ್ರಶ್ನೆಗೆ ಬರ್ಲಿಕ್ಕಿದೆ. ಅಂದ್ರೆ ಹಲವು ಸುಳ್ಳು ಭರವಸೆಗಳು ಮತ್ತೆ ಅವರೇ ಕರ್ಕೊಳ್ಳುವ ಹಾಗೆ ಎಲೆಕ್ಷನ್ ಜುಮ್ಲಾ ಅಂತ ಅನ್ನೋದು ಚಿತ್ರದುರ್ಗದ ಕ್ಷೇತ್ರದ ಮತದಾರರಿಗೆ ತಟ್ಟಿದೆ ಅದು. ಈ ಸುಳ್ಳು ಭರವಸೆಗಳನ್ನ ನಂಬಿಕೊಂಡ್ರೆ ಆ, ನಮ್ಗೆ ಯಾವ ಫಲ ಸಿಕ್ಕೋದಿಲ್ಲ ಅಂತನ್ನುವ ತೀರ್ಮಾನಕ್ಕೆ ಜನ ಬಂದಿದ್ದಾರೆ ಅಂತ ನೀವು ಗುರುತಿಸಿದ್ದನ್ನ ನೀವು ಹೇಳ್ತಾ ಇದ್ದೀರಿ. ನನ್ಗೆ ಈಗ ಇರೋ ಪ್ರಶ್ನೆ ಇಲ್ಲಿ ಆ ಎರಡು ಪ್ರಮುಖ ವಿಷಯಗಳು.
ಹೌದು ಮೇಡಮ್.
ಈಗ ನೀವು ಮಾತಾಡ್ತಾ ಇದ್ರಿ ಹೇಳುವಾಗ ಯಡಿಯೂರಪ್ಪನವರು ಶತಾಯ ಗತಾಯ ಗೆಲ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ ಅಂತ. ಸೊ ಆ ಮಾತನ್ನ ನೀವು ಮುಂದುವರ್ಸೋದಕ್ಕೆ ನಂದಿದು ಈ ಒಂದು ಪ್ರಶ್ನೆಯನ್ನ ನಾನು ಕೇಳೋದಕ್ಕೆ ಬಯಸ್ತೀನಿ. ಆ ಯಾಕೆಂತಂದ್ರೆ ನನಗ್ ಗೊತ್ತಿರುವ ಹಾಗೆ ನಿಮ್ಮ ಚಿತ್ರದುರ್ಗ ಜಿಲ್ಲೆ ಒಂಥರ ಮಠಗಳ ಬೀಡು ಅದು. ಬಹಳ ಮಠಗಳು ಆ ಮತ್ತೆ ಜನೋಪಯೋಗಿ ಕೆಲಸಗಳನ್ನ ಮಾಡ್ತಾ ಇರುವಂತಹ ಮಠಗಳು ಇದಾವೆ, ಒಳ್ಳೆ ಹೆಸರನ್ನ ಪಡ್ಕೊಂಡಿರುವಂತಹ ಮಠಗಳು ಇದಾವೆ, ಆ ಎಲ್ಲ ರೀತಿಯ ಮಠದ ಕೆಲಸಗಳನ್ನೇ ಮಾಡ್ಕೊಂಡಿರುವಂತಹ ಮಠಗಳು ಕೂಡ ಆ ಇದಾವೆ ಅಂತ ಅನ್ನೋದು ನಮ್ಗೆ ಗೊತ್ತಿರೋ ಅಂತದ್ದು. ಸೊ ಈಗ ಆ ಮಠದ ಒಳಗಿನ ರಾಜಕಾರಣ ಮತ್ತು ಮುರುಘರಾಜೇಂದ್ರ ಅವರ ಮೇಲೆ ಬಂದಿರುವ ಆರೋಪ ಮತ್ತು ಅವರು ಜೈಲಲ್ಲಿ ಇದ್ದಿದ್ದು, ಜಾಮೀನಲ್ಲಿ ಬಂದಿದ್ದು, ಮತ್ತೆ ಈಗ ಆ ನಿನ್ನೆ ಮೊನ್ನೆ ವಾಪಸ್ ಮತ್ತೆ ಜೈಲಿಗೆ ಹೋಗ್ಬೇಕಾದ್ ಬಂದಂತದ್ದು, ಇಂತಹ ಹಲವು ಇದಾವಲ್ಲ, ಇವನ್ನು ಸೇರಿಸ್ಕೊಂಡು ಒಟ್ಟಾರೆಯಾಗಿ ಯಡಿಯೂರಪ್ಪನವರ ಪ್ರಯತ್ನದ ಒಂದು ಭಾಗವನ್ನ ನಮ್ಗೆ ತಿಳಿಸಿದ್ರೆ ಚೆನ್ನಾಗಿರುತ್ತೆ.
ನೀವು ಈಗ ಹೇಳಿದ ಪ್ರಕಾರ ಬಿಜೆಪಿ ಸರ್ಕಾರ ಅಥವಾ ಬಿಜೆಪಿಯಿಂದ ಪ್ರತಿನಿಧಿಸುವಂತಹ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿ ಅವರೇ ಚಿತ್ರದುರ್ಗಕ್ಕೆ ಬಂದು ಹೇಳಿ ಹೋದ ಸುಳ್ಳುಗಳು, ಚರ್ಚೆಗಳು ನಿರಂತರವಾಗಿ ನಡೀತಾ ಇದಾವೆ. ಇಲ್ಲಿ ಚಿತ್ರದುರ್ಗಕ್ಕೆ ಈ ಬಾರಿ ಪ್ರಧಾನಿ ಅವರು ಬರ್ಬೇಕಾಯ್ತು. ಆದ್ರೆ ಕಳೆದ ಎರಡು ಬಾರಿ ಬಂದು ಹೋದ್ಮೇಲೆ ಅವ್ರು ಕೊಟ್ಟಂತಹ ಸುಳ್ಳು ಭರವಸೆಗಳು ಏನಿದ್ವು, ಮದ ಮದಕರಿ ನಾಯಕ ಥೀಮ್ ಪಾರ್ಕ್ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಇದುವರೆಗೂ ಥೀಮ್ ಪಾರ್ಕ್ ಆಗಿಲ್ಲ. ಈ ತರದ ಭರವಸೆಗಳನ್ನ ಅವ್ರ ಹಿಂದೆ ಏನ್ ಕೊಟ್ಟೋದ್ರು ಆ ಭರವಸೆಗಳು ಯಾವ ಈಡೇರಿಲ್ಲ ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರದ ಸಚಿವರಾಗಲಿ ಯಾರು ಈ ಭಾಗದ ಪ್ರಚಾರಕ್ಕೆ ಬಂದಿಲ್ಲ ಈ ಬಾರಿ ನಮ್ಮ ಚಿತ್ರದುರ್ಗ ಕ್ಷೇತ್ರಕ್ಕೆ. ಒಂದು ಎರಡನೇದಾಗಿ ಯೋಗಿ ಆದಿತ್ಯನಾಥ ಅವ್ರನ್ನ ಕರೆಸ್ಬೇಕಾಯ್ತು. ಚಿತ್ರದುರ್ಗ ಮಠಗಳ ಬೀಡು, ಅವ್ರು ಈ ಬಾರಿ ಪ್ರಚಾರಕ್ಕೆ ಬರ್ತಾರೆ ಚಿತ್ರದುರ್ಗಕ್ಕೆ ಅನ್ನುವ ಪ್ಲಾನ್ ಅನ್ನ ಬಿಜೆಪಿ ಅವರು ಹಾಕೊಂಡಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಯೋಗಿ ಆದಿತ್ಯ ಅವರು ಇಲ್ಲಿ ಬರ್ತಕ್ಕಂಥದ್ದು ತಪ್ಪೋಯ್ತು. ಮಠಗಳು ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲಾ ಸಮುದಾಯದ ಮಠಗಳಿದ್ರು, ಆಯಾ ಮಠಗಳು ಆಯಾ ಸಮುದಾಯಗಳ ಜೊತೆ ವಿಶೇಷವಾಗಿ ಕಾರ್ಯಗಳನ್ನ ಆ ಸಮುದಾಯದ ಅಭಿವೃದ್ಧಿಗೆ ಮಾಡ್ತಾ ಸಾಕ್ತಾ ಇದ್ದಾರೆ. ಪ್ರತಿಯೊಂದು ಮಠವು ರಾಜಕೀಯ ವಿಚಾರಕ್ಕೆ ಬಂದಾಗ ಅವರವರ ನಿಲುವುಗಳನ್ನ ಅವರು ಈಗಾಗಲೇ ಪ್ರಕಟಿಸಿಬಿಟ್ಟಿದ್ದಾರೆ. ಯಾವುದೇ ಪಕ್ಷದ ಪರವಾಗಿ ಯಾವ ಮಠಗಳು ನಿಲ್ಲುವ ಸ್ಥಿತಿಯಲ್ಲಿ ಇಲ್ಲ ಇಲ್ಲಿ.
ಎರಡನೇದಾಗಿ, ಆ ಮಠದ ಬಾಗಿಲಿಗೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ಎಲ್ಲಾ ಪ್ರತಿನಿಧಿಗಳು ನಿರಂತರವಾಗಿ ಬಂದಿದ್ದಾರೆ, ಭೇಟಿ ಮಾಡಿದ್ದಾರೆ, ಅಭ್ಯರ್ಥಿಗಳು ಹೋಗಿದ್ದಾರೆ. ಸೊ ಈ ಎಲ್ಲಾ ಸಂದರ್ಭದಲ್ಲೂ ಸಹ, ಎಲ್ಲಾ ಪಕ್ಷದ ಅಭ್ಯರ್ಥಿಗಳು ಬಂದಾಗಲೂ ಸಹ ಯಾವ ಪಕ್ಷದ ಪರವಾಗಿ ಯಾವ ಮಠ ಕೆಲಸ ಮಾಡ್ತಿದೆ ಅನ್ನೋದನ್ನ ಇದುವರೆಗೂ ಗುರುತಿಸಲಿಕ್ಕೆ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಎಲ್ಲರಿಗೂ ಮಠ ಒಂದು ಆಶೀರ್ವಾದದ ಕೇಂದ್ರ ಆಗಿದೆ. ಜೊತೆಗೆ ಈ ಬಾರಿ ಮುರುಘಾ ಶರಣರನ್ನ ಜೈಲಲ್ಲಿಟ್ಟುವಂತಹ ಪ್ರಯತ್ನಗಳೇನ್ ನಡೆದು ಅದು ಈ ಭಾಗದ ಜನರಲ್ಲಿ ಒಂದು ಬರಸಿಡಿಲು ಬಡದಂತಾಯ್ತು. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಅವರನ್ನ ಜೈಲಿಗೆ ಕಳಿಸಲಾಗಿತ್ತು. ಅದಾದ ನಂತರ ಹೈಕೋರ್ಟ್ ಅಲ್ಲಿ ಬೇಲ್ ಆಯ್ತು. ಈಗ ಹೊರಗಡೆ ಇದ್ರು. ಮತ್ತೆ ಸುಪ್ರೀಂ ಕೋರ್ಟ್ ಆ ಬೇಲನ್ನ ವಜಾ ಮಾಡಿರೋದ್ರಿಂದ ಮತ್ತೆ ಅವರು ಕಸ್ಟಡಿಗೆ ಹೋಗ್ತಾ ಇದ್ದಾರೆ. ಸೊ ಈ ಎಲ್ಲಾ ಬೆಳವಣಿಗೆಗಳು ಜನರ ಮಧ್ಯೆ ಅತಿ ಹೆಚ್ಚು ಚರ್ಚೆ ಆಗುವ ಸಂದರ್ಭ ದಾಟಿ ಮುಂದಕ್ಕೆ ಬಂದ್ಬಿಟ್ಟಿದೆ. ಈಗ ಇರ್ತಕ್ಕಂಥದ್ದು ಅವರ ಜನರ ಮುಂದೆ ಇರ್ತಕ್ಕಂಥದ್ದು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸುವ, ನಮಗೆ ಸ್ಪಂದಿಸುವ ವ್ಯಕ್ತಿಯನ್ನ ನಾವು ಗೆಲ್ಲಿಸ್ಬೇಕು ಅಂತಕ್ಕಂಥ ಮನೋಭಾವದಲ್ಲಿ ಇದ್ದಾರೆ. ಆದ್ರೆ ಅವ್ರಿಗಿರ್ತಕ್ಕಂತಹ ಬೆಲೆ ಏರಿಕೆ, ಭದ್ರಾ ಮೇಲ್ದಂಡೆ ಯೋಜನೆ, ರೈಲ್ವೆ, ಮತ್ತೆ ಈ ಭಾಗದಲ್ಲಿ ವಿಶೇಷವಾಗಿ ಯುವಕರು ಬಹಳ ಜನ ಇದ್ದಾರೆ, ಉದ್ಯೋಗ ಇಲ್ಲ. ಈ ಹಿಂದೆ ಈ ಭಾಗದಲ್ಲಿ ಮಳೆ ಚೆನ್ನಾಗ್ ಆಗ್ತಾ ಇತ್ತು, ಕೃಷಿಯಲ್ಲಿ ಬಹಳ ಜನ ಸಕ್ರಿಯವಾಗಿರ್ತಾ ಇದ್ರು. ಮಳೆ ಪ್ರಮಾಣ ಬರ್ತಾ ಬರ್ತಾ ಕಡಿಮೆ ಆಗಿರೋದ್ರಿಂದ ಕೃಷಿ ಚಟುವಟಿಕೆಯಲ್ಲಿ ರೈತರು ಜಾಸ್ತಿ ತೊಡಕೊಳ್ಳಕ್ ಆಗ್ತಾ ಇಲ್ಲ. ಆ ಮತ್ತೆ ಈ ಏನ್ ಯುವಕರಿದ್ದಾರೆ ಅವ್ರಿಗೆ ಉದ್ಯೋಗ ಇಲ್ಲ, ನಿರುದ್ಯೋಗ ಇದೆ, ಬಡತನ ಹೆಚ್ಚು ಇರ್ತಕ್ಕಂತ ಜಿಲ್ಲೆಗಳಲ್ಲಿ ಚಿತ್ರದುರ್ಗನೂ ಸಹ ಒಂದು. ಈ ಭಾಗದ ಜನರಿಗೆ ಏನು ಜೀವನ ನಡೆಸ್ಬೇಕು ಅಂದ್ರೆ ಏನಾದ್ರೂ ಒಂದು ಯೋಜನೆ ಬರುತ್ತೆ ಈ ಭಾಗದಲ್ಲಿ ಅಂತ ಕಾಯ್ತಾ ಇದ್ರು. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಮತ್ತೆ ಬಿಜೆಪಿ ಆ ಅದಕ್ಕಿಂತ ಹಿಂದೆ ಕುಮಾರಸ್ವಾಮಿ ಅವರು ಇದ್ದಾಗ ಒಂದು ಟೆಕ್ಸ್ಟೈಲ್ ಮತ್ತೆ ಒಂದು ಪಾರ್ಕ್ ಮಾಡ್ತೀವಿ ಅಂತ ಹೇಳಿದ್ರು. ಈ ಭಾಗದಲ್ಲಿ ಆ ಪಾರ್ಕ್ಗಳಾಗ್ಲಿಲ್ಲ, ಕೈಗಾರಿಕೆಗಳು ಪ್ರಾರಂಭ ಆಗ್ಲಿಲ್ಲ. ಸೊ ಒಟ್ಟಾರೆಯಾಗಿ ನಿರುದ್ಯೋಗ ಹೆಚ್ಚು ಇರುವುದರಿಂದ ಯುವಕರಲ್ಲೂ ಸಮೇತ ಒಂದು ಭರವಸೆ ಆ ಬೇಕಾಗಿದೆ. ನಮ್ಮ ಮುಂದಿನ ಬದುಕಿಗೆ ಇವರು ಆಶ್ರಯ ಕೊಡ್ತಾರೆ ಅಂತಕ್ಕಂಥದ್ದು. ಆ ತರದ ಪ್ರಯತ್ನಗಳು ಎರಡೂ ಪಕ್ಷದ ಅಭ್ಯರ್ಥಿಗಳಿಂದ ಇದುವರೆಗೂ ನಡೆದೇ ಇಲ್ಲ.
ಸೊ ಬಹಳಷ್ಟು ಕಡೆಗೆ ಭಾವನಾತ್ಮಕ ಅಂಶಗಳನ್ನ ಇಟ್ಕೊಂಡು ಚರ್ಚೆಗಳು ನಡೀತಾ ಇದ್ದಾವೆ, ಜನರ ಸಮಸ್ಯೆಗಳ ಚರ್ಚೆ ನಡೀತಾ ಇಲ್ಲ. ಇವನ್ ರಾಜಕೀಯ ಪಕ್ಷಗಳು ಕೂಡ ಜನರ ಸಮಸ್ಯೆಗಿಂತ ವೈಯಕ್ತಿಕ ನೆಲೆಯ ಕೆಸರೆರಚಾಟ ಮಾಡ ಅಂತದ್ದು ಮತ್ತು ಇಲ್ಲ ಸಲ್ಲದ ಆರೋಪಗಳು ಪ್ರತ್ಯಾರೋಪಗಳನ್ನ ಮಾಡೋದನ್ನ ಬಹುತೇಕ ಕೇಳ್ತೀವಿ. ಆದ್ರೆ ಚಿತ್ರದುರ್ಗದ ಜನ ತಮ್ಮ ಕ್ಷೇತ್ರದ ಅಭಿವೃದ್ಧಿಯ ನಿಜವಾದ ಪ್ರಗತಿಯ ಬಗ್ಗೆ ಮತ್ತು ಇರುವಂತಹ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ನುವಂತಹ ವಿಶ್ಲೇಷಣೆಯನ್ನ ಕೊಟ್ಟಿದ್ದೀರಿ.
ನಾವು ನಿರೀಕ್ಷೆ ಮಾಡೋಣ. ದೇಶದ ಸಂವಿಧಾನ ಎಲ್ಲರಿಗೂ ಸಮಾನವಾದ ಅಧಿಕಾರ, ಸಮಾನವಾದ ಅವಕಾಶ, ಒಂದು ಸಮ ಸಮಾಜದ ನಿರ್ಮಾಣದ ಆ ಗುರಿಯನ್ನ ಇಟ್ಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡ ಸಂವಿಧಾನವನ್ನ ನಾವು ಇಟ್ಕೊಂಡಿರೋ ಅಂತದ್ದು. ಸೊ ಅಂತಹ ಒಂದು ದಿನ ಆ ಬರ್ಲಿ, ಬರೋದಕ್ಕಾಗಿ ನಾವು ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಕೆಲಸ ಮಾಡೋಣ ಅನ್ನುವ ರೀತಿನಲ್ಲಿ ನಿಮ್ಮ ಕ್ಷೇತ್ರದ ಹ್ಮ್ ಮತದಾರರು ಯೋಚನೆ ಮಾಡ್ತಾ ಇದ್ದಾರೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀರಿ. ಆ thank you Govindappa ಅವರೇ, ಆ ಇಂಥ ಒಂದು ಹ್ಮ್ ವಿಶ್ಲೇಷಣೆಯಲ್ಲಿ ಭಾಗವಹಿಸಿ ಆ ನಿಮ್ಮ ಲೋಕಸಭಾ ಕ್ಷೇತ್ರದ ಪರಿಚಯವನ್ನ ನಮ್ಗೆ ಮಾಡ್ಕೊಟ್ಟಿದ್ದೀರಿ. Janashakthi Media ಪರವಾಗಿ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಆ ಹಾಗೇನೆ ವೀಕ್ಷಕರೇ, ಆ ಇದು ಆ ವಸ್ತುನಿಷ್ಠ ವಿಶ್ಲೇಷಣೆಯನ್ನ ಕ್ಷೇತ್ರಗಳಿಂದ ಅಲ್ಲಿಯೇ ಇರುವಂತಹ ಮತ್ತು ಅಲ್ಲಿಯ ಜನಗಳ ನಾಡಿಮಿಡಿತವನ್ನ ಅರಿತವರ ಮೂಲಕ ಪಡೆಯೋದಕ್ಕೆ Janashakthi Media ಪ್ರಯತ್ನ ಮಾಡ್ತಾ ಇರೋಂಥದ್ದು. ಮುಂದಿನ ಚುನಾವಣೆಯ ಎರಡನೇ ಹಂತದ ಚುನಾವಣೆ ಮುಗಿಯುವವರೆಗೂ ಕೂಡ ಆ ಈ ರೀತಿ ಬೇರೆ ಬೇರೆ ಕ್ಷೇತ್ರಗಳ ವಿಶ್ಲೇಷಣೆಯನ್ನ ಮಾಡೋದಕ್ಕೆ ಆ ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಲಹೆಗಳಿಗೆ, ಕಮೆಂಟ್ಗಳಿಗೆ ಸ್ವಾಗತವನ್ನು ಕೂಡ ಕೋರ್ತೀವಿ. ಜನಶಕ್ತಿ ಮೀಡಿಯಾವನ್ನ ನೋಡ್ತಾ ಇರಿ, ಜನಪರ ಮೀಡಿಯಾವನ್ನ ಬೆಂಬಲಿಸಿ ಅಂತ ಹೇಳ್ತಾ ನಮ್ಮೆಲ್ಲ ಸಮಸ್ತ ವೀಕ್ಷಕರಿಗೂ ಕೂಡ ಆ ವಂದನೆಗಳು. ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ.